ಆ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ?
Hi, welcome back to my YouTube channel.
ನಾವಿವತ್ತು Function ಇವತ್ತು ಅಲ್ಲಿ ಐತೆ, ಹೊರಟಿದೀವಿ ಇವತ್ತು.
ಇವತ್ತಿನ ಲಾಗ್ ಬಂದುಬಿಟ್ಟು ಒಂದು ಹೊಸ್ಕೆ ಫಂಕ್ಷನ್ ಇತ್ತು.
ಇವತ್ತು ಅಕ್ಕರೂರು, ಅಕ್ಕನ ಊರು ಐತೆ, ಹೊಸ್ಕೆ ಐತೆ ಒಂದು, ಅಲ್ಲಿ ಹೋಗ್ತಿದೀವಿ ನಾವು.
ಆ ಫಂಕ್ಷನ್ ವಿಡಿಯೋನು ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ನಮ್ಮ ಮನೆ ಪಕ್ಕನೇ ಒಬ್ಬರು ಮನೆ ಕಟ್ಸ್ತಾ ಇದ್ರು, ಅಕ್ಕ ಆಗಬೇಕು ನನಗೆ ಅವರು.
ಓಕೆ, ಬನ್ನಿ ಯಾವ ಥರ ಇದೆ ನೋಡೋಣ ಲಾಗ್.
ಅದೇ ಅವ್ರ ಅತ್ತೆ ಬಂದುಬಿಟ್ಟು ನಮ್ಮ ಮನೆಯವ್ರನ್ನ ಕರೆದ್ರು, ಕ್ಯೂರಿಂಗಿಗೆ ಮಾಡೋದಕ್ಕೆ ಕರೆಂಟ್ ಬೇಕಲ್ವ, ಅದು ನೀರು ಎಳ್ಕೊಳಕ್ಕೇನೋ ಕರೆಂಟಿಂದ ಸಿಗ್ತಾ ಇಲ್ಲ, ಬಾರಪ್ಪ ಮೋಹನ ಅಂತ ಹೇಳ್ಬಿಟ್ಟು ಕರಿಯೋಕೆ ಬಂದಿದ್ದರು. ನಮ್ಮ ಮನೆಯವರು ಹೊರಟರು. ಹಾಗೆ ನಾನು ನೋಡಿರಲಿಲ್ಲ, ತುಂಬ ದಿನ ಆಯಿತು ಅಂತ ಬಿಟ್ಟು ನೋಡ್ಕೊಂಬರೋಣ ಅಂತ ಬಿಟ್ಟು ಹೋಗಿದ್ದೆ.
ನಾವು ಒಳಕ್ಕೆ ಹೋಗ್ಬರ್ತೀನಿ ತಡಿ.
ಕರೆಂಟ್ ನಾಗರಾವ್
ರೀ.
ಇಷ್ಟೊಂದು ಪ್ರೆಷರ ನೀರು ಹೋಗಬಾರ್ದು, ಕ್ಯೂರಿಂಗ್ ಕ್ಯೂರಿಂಗ್ ಹೋಗಲ್ಲ ಆಗಲ್ಲ.
ಹ್ಞೂ ಅಲ್ವೇ?
ಎಲ್ಲ ಕವರ್ ಹಾಕ್ತಕ್ಕಂಥ ಮಸ ಕವರ್ ಕೊಡೋದು
ಅವಳಲ್ಲಿ
ನಿಧಾನಕ್ಕೆ ಹೋಗು.
ಏನು ನೆಂದಿತ್ತಲ್ರಿ ಅದು ರೀ, ನೆಂದಿತ್ತದು.
ಬೇರೆ ಥರನೇನು?
ಹೊರಗೆ ಹೊರಗೆ
ಏ ಹೆಂಗಾರ ಆಗಲಿ.
ಇರ್ಲಿ ಬಿಡು ಚಮಸವ, ನಿಮ್ಗೆ
ಹಾಂ
ಸದ್ಯಕ್ಕೆ ಹಂಗಿರ್ಲಿ, ಸದ್ಯಕ್ಕೆ ಇಕ್ಕಿರಿ.
ಮಧ್ಯಾಹ್ನಕ್ಕೆ ಕರಿತೀಯಲ್ಲ, ಅವಾಗ ನಾನೇ ಬಂದು ಆನ್ ಮಾಡ್ಕೊತೀನಿ.
ಹಾಂ ಹಾಂ
ಎಲ್ಲೈತೆ ಕರೆಂಟ್? ಎಲ್ಲೈತೆ?
ಒಳಗೆ ಒಳಗೆ ಐತೆ ನೋಡ್ಪಾಪ,
ಇದು ಇದು ಇದು
ಹ್ಞೂ, ಅಲ್ಲಿಂದ ತಗೊಂಬಂದ್ರದಲ್ವಾ?
ಒಳಗೊಂದೈತೆ ನೋಡ, ಒಳಗೊಂದೈತೆ.
ಅದು ನೆಂದಿತ್ತು, ಎರಡು ನೆಂದಿ.
ಹ್ಞೂ, ಅದು ನೆಂದಿತೆ
ಅಲ್ಲಿ ಬಿಸ್ಲಿಗೆ ಎಲ್ಲಾರು ಅಲ್ಲಿ ಎಲ್ಲಿಗೆ ಸಿಗ್ತೀರಾ?
ಪಾಪ. ಈಗೀಕಿ ಬಕೆಟ್ ಇಕ್ಲಿ ಅಂತ ಹೇಗೆ ಸಿಕ್ಕೋ ಇದ್ದ ಬಕೀಟ ಪಾಪ, ಬಕೀಟ ನೋಡಿ ಹಿಂಗೆ ದಬ್ಬೈತೆ.
ಕೊಡೋಣ ಇಲ್ಲಿ.
ಬಕೀಟ ಯಾವತ್ತು ಕಬ್ಬಿಣದ ಇಕ್ಕಬಾರ್ದು, ನಮ್ಮನ್ನು ಸೇ ಪ್ಲಾಸ್ಟಿಕ್
ಹ್ಞೂ, ಎಲ್ಲಿಗೆ?
ಹ್ಞೂ,
ಮುಚ್ಚಬೇಕು ನೋಡು,
ಹೌದೇ?
ಕಬ್ಣದ್ದಾಗಿಟ್ರೆ.
ಪ್ಲಾಸ್ಟಿಕ್ ಮುಚ್ಚಬೇಕು.
ಏ ಅನರ್ಘ್ಯ,
ಅಲ್ಲ ಅಲ್ಲೇ.
ಅಲ್ಲ, ನೀವು ಮುಚ್ಚೋದಾದ್ರೂ ಪ್ಲಾಸ್ಟಿಕ್ಕಿಂದ ಮುಚ್ಚಬೇಕು ಯಾವತ್ತು.
ಅಲ್ಲೇನು ಮಾಡ್ತಿದ್ದೆ? ಬರ್ರಿ ಈ ಕಡೆ. ನೋಡಿ, ಅಜ್ಜಿಯವರು ಕೂಡ ಎಷ್ಟು ಚೆನ್ನಾಗಿ, ಆ ಏಜ್ ಆದರೂ ಕೂಡ ಅವ್ರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ, ಅದು ನಮಗೆ ಖುಷಿ. ನಾವು ಆ ಏಜಲ್ಲಿ ನಾವು ಕೆಲಸ ಮಾಡೋಕ್ಕಾಗುತ್ತೋ ಇಲ್ಲ ಅದು ಗೊತ್ತಿಲ್ಲ, ಬಟ್ ಆ ಏಜಲ್ಲೂ ಕೂಡ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಅವರಷ್ಟು ನಾವು ಬದುಕ್ತೀವೋ ಇಲ್ಲ ಗೊತ್ತಿಲ್ಲ. ಮತ್ತು ಮಗನ ಮನೆ ಅಂತ ಬಿಟ್ಟು ಎಷ್ಟು ಕೇರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಅವರು.
ಅದು ಇದು ಸರಿಯಾಗೈತೆ.
ಹಾಯ್ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ದೀರಾ? ನಾವಿತ್ತು ಊಟಕ್ಕೆ ಹೋಗ್ತಿದೀವಿ. ನಿಮ್ದು ಊಟ ಆಯ್ತಾ? ನಾವಿವಾಗ ಹೊರಟಿದೀವಿ. ಇಲ್ಲಿ ಇವತ್ತು ಫಂಕ್ಷನ್ ಐತೆ, ಹಾಕೊಂಡು ಒಂದು ಸ್ಕೇ ಇದೆ, ಈಗ ಹೊರಟಿದೀವಿ. ಈಗ ನೀವು ಬನ್ನಿ. ಇನ್ನೇನು ಬಂತೆ ಬರ್ರಿ, ಇನ್ನೇನು ಬೇಡ. ಓಕೆ ಓಕೆ ಜನ, ನಮ್ಮ ನಾನು ಬರ್ತೀನಿ.
ಮತ್ತೆ ರೆಡಿ ಆಗಿರ್ಬೇಕು ಐದು ಗಂಟೆಗೆ. ಹ್ಞೂ,
ನನ್ನನ್ನು ಕರ್ಕೊಂಡು ಹೋಗುವ.
ಅದಾ ಫೋನ್ ಮಾಡು ಸಂಜೀವಿನಿ ಕ್ಲಿನಿಕ್ಕಿಗೆ.
ಹ್ಞೂ
ಸರ್ ಇವತ್ತು ಓಪನ್ ಇರುತ್ತಾ ಅಂತ ಕೇಳು.
ವಿ ಹಾಗೆ ಊರಲ್ಲಿ ಒಂದು ಹೊಸ್ಕೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಹೊಸ್ಕೆ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೆ ರೆಡಿಯಾಗಿ ಹೊರಡ್ತಾ ಇದ್ವಿ ನಾನು ನಮ್ಮ ಮನೆಯವರು. ಇನ್ನೇನು ಹೊರಟ್ವಿ.
ಮಾಡು, ಹಿಂಗೆ ಮಾಡಿದ್ರೆ ಮಾಡ್ಬೋದು ಮಾಡು.
ಹೆಂಗ್ ಮಾಡೋಣ? ಒಂಚೂರು ನಟ್ಟೆ ಇಲ್ವಲ್ಲ ಇದ್ರಾಗ ಬಿಚ್ಚಂಗೆ. ಅಪ್ಪ, ಇಲ್ಲಿ ಏನ್ ಬರುತ್ತಪ್ಪ?
ಬಟ್ ನೀನೇ ಅಂತ ಗೊತ್ತಾಗ್ಲಿಲ್ಲ. ಅವಾಗ ಚಿಕ್ಕವಳಿದ್ದಲ್ಲ, ಈಗ ದೊಡ್ಡವಳಾಗ್ಬಿಟ್ಟಿದ್ದೆ.
ಝೂಮ್ ಮಾಡು ಸ್ವಲ್ಪ.
ಹೊಸ್ಕೆ ಹತ್ರ ಬಂದ್ಬಿಟ್ಟು ಅಲ್ಲೂ ಕೂಡ ಒಂದು ವಿಡಿಯೋ ಮಾಡ್ಕೊಂಡು ಇನ್ನೇನು ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಊಟಕ್ಕೂ ಹೊರಟ್ವಿ.
ಪುಟ್ಟ ಇಲ್ಲಿ ನೋಡಮ್ಮ.
ಹಾಗೆ ಊಟ ಎಲ್ಲ ಮುಗೀತು. ನಮ್ಮ ಮನೆಯವರೆಲ್ಲ ಫ್ರೆಂಡ್ಸ್ ಎಲ್ಲ ಒಂದು ಫೋಟೋ ತೆಗೆಸ್ಕೋಬೇಕು ಅಂತ ತೆಗೆಸ್ಕೊಂಡಾದ್ಮೇಲೆ ಆಂಟಿ ಒಬ್ಬರು, ನಾನು ತುಂಬ ದಿನಗಳಿಂದ ಹೋಗ್ತಾನೆ ಇರಲಿಲ್ಲ, ಕರೀತಾ ಇದ್ರು ಪಾಪ. ನಾನು ಆಂಟಿ ಇನ್ನೊಂದು ಟೈಮ್ ಬರ್ತೀನಿ ಅಂತೆಲ್ಲ ಹೇಳ್ತಾ ಇದ್ದೆ. ಆಂಟಿ ಕರೀತಾ ಬಾ ಬಾ ಅಂತ ಬಿಟ್ಟು ಪಾಪುನೆಲ್ಲ ಕರ್ಕೊಂಡು ಹೊರಟಿದ್ರು. ನಾನು ಅವ್ರ ಜೊತೆಗೆ ಹೋಗಿ ಅವ್ರ ಮನೇಲಿ ಬಿಡಲೇ ಇಲ್ಲ. ಟೀ ಮಾಡ್ತೀನಿ ಕಾಫಿ ಮಾಡ್ತೀನಿ ಅಂತಿದ್ರು. ಆಂಟಿ ಏನೂ ಬೇಡ, ಇನ್ನೊಂದು ಟೈಮ್ ಯಾವಾಗಾದರೂ ಬರ್ತೀನಿ ಅಂತ ಬಿಟ್ಟು ಕೊನೆಯದಾಗ ಒಂದು ಮಾತು ಹೇಳ್ತಾರೆ ನೋಡಿ.
ಚೆನ್ನಾಗಿ ಬೆಳೆಸು.
ಯಾರಪ್ಪ?
ಪಾಪ ನಮ್ಮ ಮೋಹನ ತುಂಬ ಒಳ್ಳೆಯವನು.
ಹ್ಞೂ
ಅವ್ನಿಗೆ ಹೆಂಗೋ ಒಳ್ಳೆ ಹೆಂಡತಿ ಮಕ್ಕಳು ಸಿಕ್ಕಿದ್ದಾರೆ.
ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಓಕೆ, ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೂ ಡೇಸಿಂದ ಲಾಗ್ ಆಗ್ತಾ ಹಾಕೋಕ್ಕಾಗಿರಲಿಲ್ಲ, ಇವತ್ತು ಹಾಕಿದ್ದೀನಿ ನೋಡಿ, ಖುಷಿ ಪಡಿ. ಚೆನ್ನಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye.